Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಹಾಗಲಕಾಯಿ ಪಲ್ಯ ಮಾಡ್ತಿದ್ದೆ. ಯಾವ ಥರ ನಾನು ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಇದೆ ಅಂತಂದರೆ ಈರುಳ್ಳಿ, ಟೊಮೊಟೊ, ಹಾಗೆ ಕೊತ್ತಂಬರಿ, ಬೆಲ್ಲ, ಸ್ವಲ್ಪ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಮತ್ತು ಹಾಗಲಕಾಯಿ ಇಷ್ಟೇ ಬೇಕಾಗಿರೋದು. ಒಂದು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಕೊಂಡು, ಸ್ವಲ್ಪ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಇರಬೇಕು, ಆ ರೊಟ್ಟಿ ಜೊತೆ ಮಾಡ್ತಿರೋದು ನಾನು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಒಂದು ನಾಲ್ಕು ಕಟ್ ಮಾಡಿದ್ದೀನಿ. ಸಣ್ಣ ಸಣ್ಣದಾದರೆ ನಾಲ್ಕು, ದೊಡ್ಡದಾದರೆ ಎರಡು ತೊಗೊಳ್ಳಿ. ಕಟ್ ಮಾಡಿ ಅದು ಉದ್ದುದ್ದನೇ ಕಟ್ ಮಾಡಿದ್ದೀನಿ, ಯಾವುದೇ ರೀತಿ ಸಣ್ಣದ ರೀತಿ ಕಟ್ ಮಾಡಿಲ್ಲ, ಉದ್ದುದ್ದ ಕಟ್ ಮಾಡಿದ್ದೀನಿ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಾಗ ಕರಿಬೇವು ಹಾಕೋಣ. ಕರಿಬೇವು ಚಿಟಪಟ ಅಂತ ಸಿಡಿದಾಗ ಅದು ಸ್ವಲ್ಪ ಡೀಪ್ ಫ್ರೈ ಆಗಲಿ. ಫ್ರೈ ಆಗ್ತಾ ಆಗ್ತಾ ಇವತ್ತು ಏನಪ್ಪ ರೊಟ್ಟಿ ಮಾಡ್ತಿದ್ದಾರೆ ಈವ್ನಿಂಗ್ ಟೈಮಲ್ಲಿ ಅಂತ ಅನ್ಬೇಡಿ. ನಾವು ಜಾಸ್ತಿ ರೊಟ್ಟಿ ತಿಂತೀವಿ, ಮುದ್ದೆ ಮಾಡೋಕ್ಕಾಗಿಲ್ಲ ಅಂದರೆ ರೊಟ್ಟಿ ಮಾಡ್ತೀನಿ. ಇದ್ರ ಜೊತೆಗೆ ಅನ್ನನೂ ಮಾಡ್ಕೊಂಡಿದ್ದೀನಿ. ಪಾಪು ಚಿಕ್ಕವನಿದ್ದಾನೆ ಅಲ್ವಾ, ರೊಟ್ಟಿ ಜಾಸ್ತಿ ತಿನ್ನೋಕ್ಕಾಗಲ್ಲ ಅವನಿಗೆ, ಹಾಗಾಗಿ ಅವನಿಗೆ ಅನ್ನಕ್ಕೂ ಕೂಡ ಆಗುತ್ತೆ ಇದು. ಯಾವ ಥರ ಮಾಡ್ತೀನಿ ಅಂತ ಅಂದರೆ ನೋಡಿ, ಗ್ರೇವಿ ಥರ ಇರುತ್ತೆ, ಸಖತ್ತು ಚೆನ್ನಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ. ಹಾಗಲಕಾಯಿ ತಿನ್ನೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಹಾಗೆ ಸಣ್ಣ ಕೂಡ ಆಗ್ಬೋದು, ಪಿತ್ತ ಇದ್ದರೆ ಪಿತ್ತ ಹೋಗುತ್ತೆ, ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಕೂಡ ಹೋಗುತ್ತೆ. ಇವಾಗ ಈರುಳ್ಳಿ ಕರಿಬೇವು ಬೆಂದಿದ್ದಾದಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಹಾಗಲಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಗಲಕಾಯಿ ಅದ್ರ ಒಳಗಡೆ ಬೀಜಗಳಿರುತ್ತಲ್ಲ, ಅದನ್ನು ಕೂಡ ಹಾ ತೆಗ್ದು ಹಾಕಬೇಡಿ, ಹಾಗೆ ಹಾಕಿ, ಒಂಥರ ಚೆನ್ನಾಗಿರುತ್ತೆ. ಕಡಲೆ ಪಪ್ಪು ಇರುತ್ತಲ್ಲ ಆ ಥರ ಇರುತ್ತೆ ಬೆಂದಮೇಲೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಕೂಡ ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಅದು ಸ್ವಲ್ಪ ಕಹಿ ಅಂಶ ಎಲ್ಲ ಹೋಗೋ ಥರನೇ ಫ್ರೈ ಮಾಡ್ಕೊಳ್ಳೋಣ, ತಿರುಗಿಸಿ ತಿರುಗಿಸಿ. ನಾನು ನಮ್ಮ ಮನೆಯಿಂದ ಕಲ್ತ್ಕೊಂಡಿದ್ದು ಇದನ್ನು. ತುಂಬ ಚೆನ್ನಾಗಿ ಮಾಡ್ತಾರೆ ಅಮ್ಮ ಅಂತೂ. ರೊಟ್ಟಿಗೆ ಫೇಮಸ್ ಅಂತ ಹೇಳ್ಬೋದು. ರಾಗಿ ರೊಟ್ಟಿ ಮಾಡ್ಬೋದು ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ, ಇಲ್ಲಾಂದರೆ ಅಕ್ಕಿ ರೊಟ್ಟಿ ಮಾಡ್ಕೊಬೋದು. ನಮ್ಮನೆ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ, ರಾಗಿ ರೊಟ್ಟಿನೂ ಕೂಡ ಮಾಡ್ತೀನಿ, ಆದರೆ ಅಕ್ಕಿ ರೊಟ್ಟಿ ಜಾಸ್ತಿ ಮಾಡ್ತೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕೋಣ. ನೀರಿನ ನೀರಿನ ಅಂಶ ಎಲ್ಲ ಅದರಲ್ಲಿ ಹೊರಟೋಗಿದ್ದಾಗಿದೆ. ಇವಾಗ ಉಪ್ಪಾಕಿ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಈ ಹಾಗಲಕಾಯಿ ಅಂತೂ ತಿಂದೇ ಇರೋರು ಕೂಡ ಈ ಥರ ಮಾಡಿಕೊಂಡ್ರೆ ತಿನ್ಬೋದು. ಕಹಿ ಎಲ್ಲ ಹೊರಟೋಗಿರುತ್ತೆ, ಅಂದರೆ ಕಹಿ ಅಷ್ಟೇನು ಕಾಣಿಸಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಯಾವಾಗಲೂ ಮಾಡ್ತೀನಿ, ವಾರಕ್ಕೆ ಒಂದು ಸರಿನಾದರೂ ಮಾಡ್ತೀನಿ. ಇದು ಚೆನ್ನಾಗಿ ಬೆಂದಿದ್ದಾದಮೇಲೆ ಒಬ್ಬೊಬ್ಬರು ಬೇಯಿಸ್ಕೊಂಡೆಲ್ಲ ಹಾಕ್ತಾರೆ. ಆ ಥರ ಹಾಕಿದ್ರೆ ರಸ ಎಲ್ಲ ತೆಗೆದ್ಬಿಟ್ಟು ಹಾಕಬಾರ್ದು, ಚೆನ್ನಾಗಿರಲ್ಲ ಅಷ್ಟು. ಇವಾಗ ಟೊಮೊಟೊ ಹಾಕೋಣ. ಟೊಮೊಟೊ ಸ್ವಲ್ಪ ಜಾಸ್ತಿನೇ ಇರಲಿ, ಒಂದು ನಾಲ್ಕು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಟೊಮೊಟೊನ. ಟೊಮೊಟೊ ಸ್ಮ್ಯಾಶ್ ಆಗೋ ರೀತಿ ಬೇಯಿಸ್ಕೊಬೇಕು.
ಈಗ ಅನ್ನಕ್ಕೆಲ್ಲ ಮಾಡಬೇಕು ಅಂತ ಅಂದರೆ ರೊಟ್ಟಿಗಾದರೆ ಇಷ್ಟೇ ಸರಿ, ಇಷ್ಟು ಮಾಡಿದರೆ ಸಾಕಾಗುತ್ತೆ. ಇದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಧನಿಯಾ ಪೌಡರು ಮತ್ತು ಖಾರದ ಪುಡಿ ಹಾಕಿದರೆ ಸಾಕಾಗುತ್ತೆ. ಇದು ರೊಟ್ಟಿಗೆ ಮಾತ್ರ ಚೆನ್ನಾಗಿರುತ್ತೆ. ಇವಾಗ ರೈಸ್ಗೆಲ್ಲ ತಿನ್ನೋಕ್ಕಾಗಲ್ಲ ಅಲ್ವಾ ಹೀಗೆ ಮಾಡಿದ್ರೆ. ಅದಕ್ಕೆ ಏನು ಮಾಡಬೇಕು ಅಂದರೆ ಇವಾಗ ಖಾರದ ಪುಡಿ ಹಾಕಿದ್ಮೇಲೆ ಅದು ಘಾಟ್ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಕಡಲೆ ಬೀಜ ಬರುತ್ತಲ್ಲ, ಕಡಲೆ ಬೀಜನ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ನೀವು ಕೂಡ ಎಣ್ಣೆ ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಹುರಿದಿಟ್ಟಿರೋ ಕಡಲೆ ಬೀಜ ಹಾಗೆ ಕಲರ್ ಮೆಣಸಿನ್ಕಾಯಿ ಮತ್ತು ಗೋಡಂಬಿ ಇದ್ದರೆ ಬಾದಾಮ್ ಮೂರನ್ನೂ ಹಾಕಿ ತುಂಬ ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಇದು ಗ್ರೇವಿಗೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ರೀತಿ ಕಾಯೆಲ್ಲ ಯೂಸ್ ಮಾಡಿಲ್ಲ. ಈ ಥರ ಮಾಡಿ ನೋಡಿ, ಗ್ರೇವಿ ಸಖತ್ತು ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಕೂಡ ಮಾಡ್ಕೊಂಡು ಕುಡಿಬೋದು. ಹಾಗಲಕಾಯಲ್ಲಿ ತುಂಬ ಕಹಿ ಇರುತ್ತೆ, ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಲ್ವ. ಡಾಕ್ಟ್ರು ಹೇಳಿದ ಮೇಲೆ ನಾವು ಕುಡಿಯೋದಕ್ಕಿಂತ ನಾವೇ ಮೊದಲೇ ಅಳವಡಿಸ್ಕೊಂಡ್ರೆ ಡಾಕ್ಟ್ರು ಹೇಳೋ ಅವಶ್ಯಕತೆಯೇ ಬರಲ್ಲ. ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಶುಗರ್ ಲೆವೆಲ್ ಕಡಿಮೆ ಮಾಡುತ್ತೆ ಅಂದರೆ ಕುಡಿಬಹುದು ಅಂತ ನಾನು ಅಂದ್ಕೊತೀನಿ. ನಾನು ಕುಡ್ದಿದ್ದೀನಿ ಕೂಡ, ಯಾವಾಗಲೂ ಕುಡಿತೀನಿ. ಅದ್ರ ಜೊತೆಗೆ ಬಾದಾಮಿ ಹಾಕ್ತಾಯಿದ್ದೀನಿ. ನಾನು ತೋರಿಸ್ಲಿಲ್ಲ, ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ. ಕಡಲೆ ಬೀಜ, ಕಲರ್ ಮೆಣಸಿನ್ಕಾಯಿ ಹಾಗೆ ಬಾದಾಮಿ ಇವು ಮೂರನ್ನೂ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ರೀತಿ ರುಬ್ಕೊಬೇಕು. ಇದಕ್ಕೆ ಮೂರು ಇಂಗ್ರೀಡಿಯೆಂಟ್ಸೇ ಮೇನು. ಇದನ್ನ ಹಾಕಿಲ್ಲ ಅಂತ ಅಂದರೆ ಗ್ರೇವಿ ಚೆನ್ನಾಗಿ ಆಗಲ್ಲ. ಇದನ್ನು ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ಒಂದು ಲೋಟ ಹಾಕ್ಬಿಟ್ಟು ಒಂದು ಲೋಟ ನೀರು ಹಾಕಿಬಿಟ್ಟು ಕುದಿಲಿಕ್ಕಿಡೋಣ. ಅದು ಚೆನ್ನಾಗಿ ಬೇಯಬೇಕಲ್ವ, ಸ್ಮ್ಯಾಶ್ ಆಗೋ ರೀತಿ ಬೆಂದರೆ ಕಹಿ ಗೊತ್ತಾಗಲ್ಲ. ನಾವು ಅನ್ನದ ಜೊತೆ ಬೇಕಿದ್ದರೂ ಆರಾಮಾಗಿ ತಿನ್ಬೋದು. ಈ ಥರ ಗೊಜ್ಜು ಮಾಡಿದ್ರೆ ಪಾಪು ಕೂಡ ತಿಂತಾನೆ. ಅಂದರೆ ನಾವು ದೊಡ್ಡೋರಾಗಿ ತಿಂದನೇ ಇರೋಕ್ಕಾಗಲ್ಲ ಅಲ್ವಾ, ಆರಾಮಾಗಿ ತಿನ್ಬೋದು. ತಿನ್ನಲ್ಲ ಅನ್ನೋರು ಕೂಡ ತಿಂತಾರೆ. ಇವಾಗ ಬೆಲ್ಲದ ತುಂಡನ್ನು ಹಾಕೋಣ. ಏನು ಬೆಲ್ಲ ಹಾಕಿದರೆ ತುಂಬ ಸಿಹಿ ಸಿಹಿ ಆಗುತ್ತಲ್ವಾ ಅಂತ ಅಂದ್ಕೊತೀರಿ. ಸಿಹಿ ಏನಾಗಲ್ಲ, ಯಾಕಂದರೆ ಖಾರ ಹಾಕಿರ್ತೀವಲ್ವ, ಬೆಲ್ಲಕ್ಕೆ ಎರಡರಷ್ಟು ಖಾರ ಇರುತ್ತೆ, ಹಾಗಾಗಿ ಸ್ವೀಟ್ ಏನಾಗಲ್ಲ. ಎರಡು ಟೇಸ್ಟು ಚೆನ್ನಾಗಿರುತ್ತೆ. ಸಿಹಿ ಸ್ವೀಟು ಆಗಲ್ಲ, ತುಂಬ ಖಾರನೂ ಆಗಲ್ಲ. ಮತ್ತು ಟೊಮೊಟೊ ಹಾಕಿರೋದ್ರಿಂದ ಹುಳಿನೂ ಆಗಲ್ಲ. ಇದೇ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಇದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ಬಿಸಿ ಅನ್ನದ ಜೊತೆಗೆ ತಿಂದು ನೋಡಿ, ನೀವೇ ಕಳೆದೋಗ್ತೀರ. ಮಟನ್ನು ಚಿಕನ್ನು ಇದು ತಿನ್ನೋದಕ್ಕಿಂತ ಹೆವಿ ಬೆನಿಫಿಟ್ಸ್ ಇದೆ ನೋಡಿ. ಈ ಥರ ಮಾಡಿಕೊಂಡು ಫುಲ್ಲು ಅದ್ರದ್ದು ಪೇಸ್ಟೆಲ್ಲ ಹಾಕ್ಕೊಂಬಿಟ್ಟು ಕೂಗ್ಲಿಕ್ಕೆ ಇಟ್ಕೊಬೇಕು. ಇಷ್ಟೇ ನೋಡಿ, ಆರಾಮಾಗಿ ಮಾಡ್ಕೊಬೋದು. ನೀವು ಮಾಡ್ತೀರಾ ಅಂತ ಭಾವಿಸ್ತೀನಿ. ಹಾಗೆ ನಿಮ್ಮ ಫ್ರಾ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಈ ಥರ ರೆಸಿಪಿನ ಮಿಸ್ ಮಾಡ್ಕೋಬೇಡಿ, ಒಂದ್ಸರಿ ಟ್ರೈ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆದರೆ ಲೈಕು ಕಮೆಂಟು ಮಾಡೋದನ್ನ ಮಿಸ್ ಮಾಡಬೇಡಿ. ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.